ಮಳೆಗಾಲ ಅಂದ್ರೇನೆ ಹಾಗೆ ಪ್ರಕೃತಿಗೆ ನವ ಚೈತನ್ಯ ತುಂಬುತ್ತದೆ. ಮಳೆಗಾಲದ ಆಷಾಢ ಮಾಸದಲ್ಲಂತೂ ಮಳೆ ಹೆಚ್ಚಾಗುವ ಸಮಯವದು. ಹಾಗಾಗಿ ಹಿಂದಿನ ಕಾಲದಲ್ಲಿ ಕೃಷಿ ಚಟುವಟಿಕೆಗಳು ಆರಂಭವಾಗ್ತಾ ಇದ್ದದ್ದೇ ಆಷಾಢ ಮಾಸದಲ್ಲಿ. ಮಳೆ ನೀರು ತುಂಬಿರುವ ಕೆಸರು ಗದ್ದೆಗಳಲ್ಲಿ ಉಳುಮೆ ಮಾಡಿ ಭತ್ತ ನಾಟಿ ಮಾಡಲಾಗ್ತಿತ್ತು. ಆದ್ರೆ ಆಧುನಿಕತೆ ಬೆಳೆದಂತೆಲ್ಲ ಕೃಷಿ ಚಟುವಟಿಕೆ ಮಾಯವಾಗಿದೆ. ಗದ್ದೆಗಳನ್ನ ಕಾಂಕ್ರೀಟ್ ಕಟ್ಟಡಗಳು ಆಕ್ರಮಿಸುತ್ತಿವೆ. ಕೃಷಿ ಸಂಸ್ಕೃತಿಯನ್ನ ಉಳಿಸಿ ಯುವ ಪೀಳಿಗೆಗೆ ತಿಳಿಸುವ ನಿಟ್ಟಿನಲ್ಲಿ ಕೆಲವೊಂದು ಕಡೆ ಕೆಸರು ಗದ್ದೆ ಕ್ರೀಡಾಕೂಟಗಳನ್ನ ಆಯೋಜಿಸಲಾಗುತ್ತದೆ. ಹೌದು, ನಾವು ಇವತ್ತು ಹೇಳ ಹೊರಟಿರೋದು ಉಡುಪಿಯ ಕೊಡಂಗಳದ ಕುಟ್ಟಿ ನಾಯ್ಕರ ಕೆಸರು ಗದ್ದೆಯಲ್ಲಿ ನಡೆದ ಕ್ರೀಡಾಕೂಟದ ಬಗ್ಗೆ. ಉಡುಪಿ ಲಯನ್ಸ್ ಕ್ಲಬ್ ಹಾಗೂ ಕೊಡಂಗಳ ಶ್ರೀರಾಮ ಭಜನಾ ಮಂಡಳಿ ಜಂಟಿಯಾಗಿ ಕೆಸರು ಗದ್ದೆ ಆಟವನ್ನ ಆಯೋಜಿಸಿತ್ತು. ದೇಸಿ ಸೊಗಡಿನ ಮೂಲಕವೇ ಕೆಸರುಗದ್ದೆ ಕ್ರೀಡಾಕೂಟ ಆರಂಭವಾಯಿತು. ಪುರುಷರು ತೇಟ ಹಳ್ಳಿ ರೈತರ ಗೆಟಪ್ನಲ್ಲಿ ಹಾರೆ ಹಿಡಿದು ಗದ್ದೆಗಿಳಿದ್ರೆ, ಹೆಂಗಳಿಯರು ನೇಜಿ ಭತ್ತ ಅಳೆಯುವ ಸೇರು ಹಿಡಿದು ಗದ್ದೆಗೆ ಬಂದ್ರು. ಸುತ್ತ ಹಸಿರ ಹೊದ್ದ ಪರಿಸರ, ಹಿರಿಯಜ್ಜಿಯ ಪಾಡ್ದನ, ಮಕ್ಕಳು ಮಹಿಳೆಯರ ಕಿಲಕಿಲ ನಗು, ಎಲ್ಲವೂ ಮೂರು ದಶಕಗಳ ಹಿಂದಿನ ಜೀವನ ಪದ್ಧತಿಯನ್ನ.
ಒಂಜಿ ಬಾಲೆಲು ಉಲ್ಲೇರೆ, ನಟ್ಟಿಗೆ ಬಲ್ಲಲೆ ನಟ್ಟಿಗೆ ಬಲ್ಲಲೆ, ಕಿನ್ಯಾಲೆ ಮಾಣಿಗನ ನಟ್ಟಿಗೆ ಬರೇಗ ಪೂಜೆ, ನಟ್ಟಿಗೆ ಬರೇಗ ಪೂಜೆ, ನಟ್ಟಿಗೆ.
ಖ್ಯಾತ ಛಾಯಾಗ್ರಾಹಕ ಫೋಕಸ್ ರಾಘು ಕೆಸರುಕೂಟಕ್ಕೆ ಚಾಲನೆ ನೀಡಿದ್ರು. ಉಡುಪಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷ ಅಲೆವೂರು ದಿನೇಶ್ ಕಿಣಿ, ಮಣಿಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಚೈತ್ರಾ ಭೂವರಾಹ ಆಚಾರ್ಯ ಕಲ್ಮಂಜೆ, ಯುವ ಉದ್ಯಮಿಗಳಾದ Sudhakar, Santosh Kumar, lion lady council ಅಧ್ಯಕ್ಷೆ ರೇಣುಕಾ ದಾಮೋದರ್ ಶೆಟ್ಟಿ, ರಂಜನಾ ಶ್ರೀಧರ್ ಶೆಟ್ಟಿ, ಮಮತಾ ದಿವಾಕರ್ ಶೆಟ್ಟಿ ಮತ್ತಿತರರು ಅತಿಥಿಗಳಾಗಿ ಪಾಲ್ಗೊಂಡ್ರು. ಶ್ರೀರಾಮ ಭಜನಾ ಮಂಡಳಿಯ ಅಧ್ಯಕ್ಷ ಸುಧೀರ್ ನಾಯ್ಕ್ ಸ್ವಾಗತಿಸಿದ್ರು. ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಕೆಸರುಗದ್ದೆ ಆಟ ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಭೇಟಿ ನೀಡಿ ಶುಭ ಹಾರೈಸಿದ್ರು. ಈ ಕ್ರೀಡಾಕೂಟದಲ್ಲಿ ಯುವ ಜನರು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ತುಂಬಾ ಉತ್ಸಾಹ ಉಲ್ಲಾಸದಿಂದ ಹಳ್ಳಿಯ ಮನರಂಜನಾ ಕೂಟದಲ್ಲಿ ಪಾಲು ಪಡೆದ್ರು. ಕೆಸರುಗದ್ದೆ ಏನೆಂಬುದನ್ನೇ ಅರಿಯದ ಪೇಟೆ ಮಕ್ಕಳು ಆ ಮಾರುತದ ನೀರು ತುಂಬಿದ ಕೆಸರುಗದ್ದೆಯಲ್ಲಿ ಆಡಿ ಕುಣಿದಾಡಿದ್ರು. ಮಕ್ಕಳು ಕೆಸರುಗದ್ದೆಯೋಟದಲ್ಲಿ ಕೆಸರಲ್ಲಿ ಹೂತು ಹೋದ ಕಾಲು ಎಳೆದುಕೊಂಡು ಗುರಿ ಸೇರಲು ತಾ ಮುಂದು ನಾ ಮುಂದು ಎಂದು ಓಡುವ ಆ ದೃಶ್ಯ ಕಣ್ಗಳಿಗೆ ಹಬ್ಬವೇ ಸರಿ.
ಈ ಕ್ರೀಡಾಕೂಟದಲ್ಲಿ ದಂಪತಿಗಳಿಗಾಗಿ ವಿಶೇಷ ಕ್ರೀಡಾಕೂಟವನ್ನ ಆಯೋಜಿಸಲಾಗಿತ್ತು. ಅಡಿಕೆ ಮರದ ಹಾಳೆಯಲ್ಲಿ ಗಂಡ ಹೆಂಡತಿಯನ್ನ ಕೆಸರುಗದ್ದೆಯಲ್ಲಿ ಎಳೆದೊಯ್ಯುವ ಈ ವಿಶೇಷ ಆಟ ಮನರಂಜನೆ ನೀಡಿತು. ಕೆಸರಿನೋಟ, ಉಪ್ಪಿನ ಮೂಟೆ ಓಟ ನೋಡುಗರಿಗೆ ಸಖತ್ ಮಜಾ ನೀಡಿತು. ಗ್ರಾಮೀಣ ಆಟಕೂಟಗಳು ಮುಗಿದ ಬಳಿಕ ಯುವಕರು ಕೆಸರೆರಚಾಟದಲ್ಲಿ ತೊಡಗಿದ್ರು. ಪರಸ್ಪರ ಕೆಸರೆರಚಿ ಸಂಭ್ರಮಿಸಿದ್ರು. ಕೆಸರಿನಲ್ಲೇ ಮಲಗಿ ಖುಷಿಪಟ್ರು. ಮಹಿಳಾ ಮಣಿಗಳು ಸಂಭ್ರಮಾಚರಣೆಯಲ್ಲಿ ನಾವೇನು ಕಮ್ಮಿ ಇಲ್ಲ ಅಂತ ತೋರಿಸಿಕೊಟ್ರು. ಅವರು ಹಾಡಿ ಕುಣಿದು ಸಂಭ್ರಮಿಸಿದ್ರು. ಕ್ರೀಡಾಕೂಟ ಮುಗಿದ ಬಳಿಕ ಆಷಾಢ ಮಾಸದ ಭಕ್ಷ್ಯ ಭೋಜನ ಸವಿಯಲು ಸಿದ್ಧವಾಗಿತ್ತು. ಒಟ್ಟಿನಲ್ಲಿ ಹೇಳುವುದಾದ್ರೆ, ಆಧುನಿಕತೆ, ಕಂಪ್ಯೂಟರ್ ಗೇಮ್ಸ್, ಕ್ರಿಕೆಟ್ ಪ್ರಭಾವಕ್ಕೆ ಒಳಗಾಗಿ ಮರೆಯಾಗಿರುವ ತುಳುನಾಡಿನ ಪ್ರಾಚೀನ ಜಾನಪದ ಕ್ರೀಡೆಗಳನ್ನ ಉಳಿಸುವುದೇ ಈ ಕ್ರೀಡಾಕೂಟದ ಉದ್ದೇಶ. ಇದೊಂದು ಸ್ಪರ್ಧಾಕೂಟಕ್ಕಿಂತಲೂ ಹೆಚ್ಚಾಗಿ ಮನರಂಜನಾ ಕೂಟವಾಗಿತ್ತು. ಕ್ರೀಡೆಯಲ್ಲಿ ಭಾಗವಹಿಸಿ ಬಹುಮಾನ ಪಡೆಯುವುದು ಇಲ್ಲಿ ಯಾರಿಗೂ ಮುಖ್ಯವಾಗಿರಲಿಲ್ಲ. ಪೇಟೆಯ ಜಂಜಾಟದ ಬದುಕಿನಿಂದ ದೂರ ಬಂದು ಹಳ್ಳಿಯ ಜೀವನಕ್ಕೆ ತಕ್ಕಂತೆ ಹಳ್ಳಿಯ ಜನರೊಂದಿಗೆ ಬೆರೆತು ಸಂಭ್ರಮವನ್ನ ಹಂಚಿಕೊಳ್ಳುವುದೇ ಯುವ ಜನರ ಉದ್ದೇಶವಾಗಿತ್ತು. ಪೇಟೆಯ ಜನರಿಗೆ ಹಳ್ಳಿಯ ಬದುಕನ್ನ ಪರಿಚಯಿಸುವ ಉದ್ದೇಶದಿಂದ ಹಮ್ಮಿಕೊಂಡ ಈ ಕಾರ್ಯಕ್ರಮ ಅದ್ಭುತವಾಗಿ ಮೂಡಿ ಬಂತು.